ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ವೀರಾಪುರ ಅಗಸಿ ಎಂಕೆ ಹುಬ್ಬಳ್ಳಿ ಸಹ ಶಿಕ್ಷಕರಾದ ಶ್ರೀ ದೇಮಪ್ಪ ಉದ್ದಪ್ಪ ಪಡದಪ್ಪ ಅವರಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡಲಾಯಿತು.
ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ವೀರಾಪುರ ಅಗಸಿ ಎಂಕೆ ಹುಬ್ಬಳ್ಳಿ ಸಹ ಶಿಕ್ಷಕರಾದ ಶ್ರೀ ದೇಮಪ್ಪ ಉದ್ದಪ್ಪ ಪಡದಪ್ಪನವರ್ ಅವರಿಗೆ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಸ್ಥಳ ಕುಮಾರ್ ಗಂಧರ್ವ ಹಾಲ್, ಬೆಳಗಾವಿ. ದಿನಾಂಕ ಆರು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದ ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಸನ್ಮಾನ್ಯ ಶ್ರೀ ರಾಜು ಸೇಠ್, ಶಾಸಕರು, ಬೆಳಗಾವಿ ಅವರ ಉಪಸ್ಥಿತಿಯಲ್ಲಿ ಜಿಲ್ಲಾ ಆದರ್ಶ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದರು.
ಸರ್, ತಮ್ಮ ಬಾಲ್ ಇವ ಪ್ರಥಮ ಬಾರಿಗೆ ತಮ್ಮ ಬಾಲ್ಯದಲ್ಲಿ ಜನನ ಎಷ್ಟನೇ ತಾರೀಕು ಆಯ್ತು ಸರ್?
ನಮ್ಮದು ಒಂದು ಆರು ಹತ್ತೊಂಬತ್ತು ನೂರ ಅರವತ್ತಾರರಾಗ ನಮ್ಮ ಜನನ ಆಯಿತು ನೇಗಿನಾಳ ಗ್ರಾಮದಲ್ಲಿ.
ಪ್ರಾಥಮಿಕ ಪ್ರೌಢಶಾಲೆ ಶಿಕ್ಷಣ ಬಗ್ಗೆ ತಾವು ಏನು ಹೇಳ್ತೀರಿ?
ನಾವು ನಮ್ಮ ನೇಗಿನಾಳ ಗ್ರಾಮದಲ್ಲಿ ಆ, ಪ್ರಾಥಮಿಕ ಶಾಲೆಯನ್ನು ಮುಗಿಸ್ತೀವಿ ಒಂದರಿಂದ ಏಳನೇ ತರಗತಿವರೆಗೆ. ಆ ನಂತರ ಎಂಟನೇ ತರಗತಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೆಸಿಡೆನ್ಷಿಯಲ್ ಹೈಸ್ಕೂಲ್ ಬೆಳಗಾವಿಗೆ ಒಂದು ವರ್ಷ ಅಲ್ಲಿ ವ- ಈ ಎಂಟನೇ ತರಗತಿಯನ್ನು ಮುಗಿಸಿ, ಮರಳಿ ಒಂಬತ್ತನೇ ತರಗತಿಗೆ ನೇಗಿನಾಳಕ್ಕನ ಬಂದ ನೈನ್ತು ಮತ್ತು ಟೆಂತು ಈ ಎರಡು ಕ್ಲಾಸ್ಗಳನ್ನು ಎಂಬತ್ತ್ಮೂರರಲ್ಲಿ ನಮ್ದು ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿ ಅರವತ್ತೊಂದು ಪರ್ಸೆಂಟೇಜ ಮಾಡಿ, ನಾವು ಮುಂದೆ ಯಾವ ಒಂದು ಪದವೀಧರಕ್ಕೆ ಪಿ ಯು ಸಿಗೆ ಹೋಗದೆ ನೇರವಾಗಿ ಧಾರವಾಡಕ್ಕೆ sir government T T I ಕಾಲೇಜ್ಗೆ ನಮ್ದು ಸಿಕ್ತು. ಅಲ್ಲಿ ಎರಡು ವರ್ಷ ನಾನು ಟಿ ಸಿ ಎಚ್ ತರಬೇತಿಯನ್ನು ಮುಗಿಸ್ಕೊಂಡು ಬಂದ. ಅವ ಆಗಿನ ಟೈಮ್ದಾಗ ಕಾಲ್ಫಾರ್ಮ್ ಆಗಿರಲಿಲ್ಲ.
Sir T sir T K C ಎಲ್ಲಿ ಮುಗೀತು ಸರ್ ತಮ್ಮ?
T T I.
T T I.
T T I government training college ರೀ.
ಓಹೋ, ಅಲ್ಲಿ ಮುಗೀತು.
Teachers training college. T T I.
ಓಹೋ.
Teacher training institute ಅಂತ.
ಹ್ಞೂ ಸರ್.
ಅಲ್ಲಿ ಗೋರ್ಮೆಂಟ್ ಅದು.
ಬ
ಅದ್ರೊಳಗೆ ಎಂಬತ್ನಾಲ್ಕು ಎಂಬತ್ತೈದರೊಳಗೆ ನನ್ನ ತರಬೇತಿ ಮುಗಿದ.
ಹ್ಞೂ ಸರ್.
ಒಂದು ಮೂರ್ನಾಲ್ಕು ವರ್ಷ ಖಾಲಿ ಇತ್ತು. ಆ ನಂತರ ಕಾಲ್ಫಾರ್ಮ್ ಅದು ಡಿ ಎಲ್ ಆರ್ ಸಿ ಅಂತ.
ಓಕೆ.
ಎಲ್ಲ ಜಿಲ್ಲೆಗೆ ನಾನು ಅರ್ಜಿ ಹಾಕಿದ್ದೆ ಸ ನ- ನೌಕರಿ ಮಾಡೋಕ್ಕೆ. ಆದ್ರೆ ನಂದು ಚಿತ್ರದುರ್ಗ ಜಿಲ್ಲೆಗೆ ನೌಕರಿ ಪ್ರಾರಂಭ ಆಯಿತು.
ನೌಕರಿ ಪ್ರಾರಂಭ ಆಯಿತು. ಓಹೋ.
ಹನ್ನೆರಡು ಎರಡು ಹತ್ತೊಂಬತ್ತು ನೂರ ತೊಂಬತ್ತರಾಗ ನಾನು ನೌಕರಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೇಲೂರಟ್ಟಿಗೆ ಸೇವೆಯನ್ನು ಪ್ರಾರಂಭ ಮಾಡಿದ್ವಿ, ಶಿಕ್ಷಕ ವೃತ್ತಿ.
ಹ್ಞೂ ಸರ್. ಹೆಚ್ಚು ಸೇವೆ ತಾವು ಕೂಡ ಎಲ್ಲಿ ಮಾಡಿದಿರಿ ಸರ್?
ಆ, ಹೆಚ್ಚು ನಾವು ಇಲ್ಲಿ ಆ, ಆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆ, ಖಾನಾಪುರ ತಾಲೂಕಿನ ಜಿಗ್ನೂರು ಶಾಲೆಯಲ್ಲಿ ಹತ್ತು ವರ್ಷ ಮಾಡಿದೆ.
ಓಕೆ.
ಅದ ಅದ ನಂತರ ಒಂಬತ್ತು ವರ್ಷ ಬೈಲಹೊಂಗಲ ತಾಲೂಕಿನ ಹೊಳಿನಾಗಲಾಪುರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂಬತ್ತು ವರ್ಷ ಸೇವೆಯನ್ನು ಸಲ್ಲಿಸಿದೆ. ಅಲ್ಲಿಯೂ ಪ್ರಭಾರಿ ಇದ್ದೆ, ಆ, ಇಲ್ಲಿಯೂ ಕೂಡ ಪ್ರಭಾರಿಯನ್ನ ಇದ್ದೆ ನಾನು.
ನಂತರ ತೃಪ್ತಿಕರ ಸೇವೆ ತಮ್ಮ ಸ್ಕೂಲ್ ಯಾವುದು ಸರ್?
ತೃಪ್ತಿಕರ ಸೇವೆ ಈ ಹೊಳಿನಾಗಲಾಪುರದಲ್ಲಿ ಅತ್ಯುತ್ತಮ ಸೇವೆ ಆಗಿತ್ತು ನಮ್ಮದು. ಪ್ರಭಾರಿ ಚಾರ್ಜ್ ಇತ್ತು. ಒಂದರಿಂದ ಎಂಟನೇ ತರಗತಿವರೆಗೆ ಒಂದು ಎಂಟು ಹತ್ತು ಜನ ಶಿಕ್ಷಕರ ಕೂಡಿಕೊಂಡ ಆ ಶಾಲೆಯನ್ನು ಬೈಲಹೊಂಗಲ ತಾಲೂಕಿನಲ್ಲೇ ಅತ್ಯುತ್ತಮ ಶಾಲೆಯನ್ನು ಅಂತ ಆಯ್ಕೆ ಮಾಡಿದ್ರು. ಆ ಆಯ್ಕೆಗೆ ನಾವು ಪಾತ್ರ ಇದಕ್ಕೆ ಭಾಜನರಾಗಿದ್ವಿ.
ತಮಗೆ ಆಧ್ಯಾತ್ಮಿಕ ನಂಟು ಹೇಗೆ ಬಂತು ಸರ್ ಅಂತ?
ಆ, ನಮ್ಮ ತಂದೆಯವರು ಸಂತರಿದ್ದರು, ವಾರ್ಕರಿ. ನಮ್ಮ ತಂದೆಯವರು ದೈವಾಧೀನರಾದ ನಂತರ ಆ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂತೇಳಿ, ನಾವು ಸಂತ ಸಂಪ್ರದಾಯವನ್ನು ಮುಂದುವರಿಸ್ಕೊಂತ ಹೋಗ್ಬೇಕಂತೇಳಿ ನಾನು ಪಂಢರಪುರಕ್ಕೆ ಹೋಗಿ ಪಾಂಡುರಂಗನ ಮ- ಮಾಲೆಯ ಧಾರಣೆಯನ್ನು ಮಾಡಿಕೊಂಡು ಬಂದೆ.
ಕೊನೆಯದಾಗಿ ತಮ್ಮ ನೆನಪಿನ, ತಾವು ಆ, ಸೇವೆ ಸಲ್ಲಿಸಂಥ ಶಿಕ್ಷಣ ಶಾಲೆಯಲ್ಲಿ ಮಕ್ಕಳಿಗಾಗಿರ್ಬೋದು, ತಾವು ನೆನಪಿನ ಸೇವೆಗೆ ತಾವು ಕೂಡ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರ?
ನಮ್ಮ ಈ ಜಿಗ್ನೂರು ಶಾಲೆಯಲ್ಲಿ ಒಂದು ಮಗು ಇತ್ತು, ಸುದೀಪ್ ಗೌಡ್ ಈರನಗೌಡ್ ಪಾಟೀಲ್ ಅಂತೇಳಿ. ಬಹಳ ಪ್ರತಿಭಾವಂತ ವಿದ್ಯಾರ್ಥಿ ಇದ್ದವ. ಆ ಅವ ಮನೆತನದಲ್ಲಿ ಭಾಳ ಬಡತನ ಇತ್ತು. ನಾನಾ ಹೋಗಿ ಆ ಮಗುವನ್ನ ಕೋಚಿಂಗ್ ಇಟ್ಟೆ. ಅವ ಖಾನಾಪುರ ತಾಲೂಕಿನಾಗ ಅವನೊಬ್ಬಂದನ ನವೋದಯ ಶಾಲೆಗೆ ಸೆಲೆಕ್ಷನ್ ಆಯಿತು. ಆ ನಂತರ ಅವ ಪಿ ಯು ಸಿ ಸೆಕೆಂಡ್ ಇಯರ್ವರೆಗೆ ನವೋದಯ ಶಾಲೆಯಲ್ಲಿ ಓದಿ ದೊಡ್ಡ ಇಂಜಿನಿಯರ್ ಆಗಿ ಮ ಈಗಾಗಲೇ ಅವನು ಬೆಂಗಳೂರಲ್ಲಿ ದೊಡ್ಡ ಹುದ್ದೆದೊಳಗದಾನ. ಅವನ ಸೇವೆ ಕಂಡ ಇಲ್ಲಿ ಬಂದು ಒಂದು ಸಲ ನನ್ನ ಹತ್ರ ಅವ ಒಂದು ನನಗೆ ನನ್ನ ಮಡದಿಗೆ ಒಂದು ಡ್ರೆಸ್ ಇರು ಬಟ್ಟೆ ಕೊಟ್ಟು ಅವನ ಮದುವೆಗೆ ಆಮಂತ್ರಣ ಮಾಡಿದ್ರು. ನಿಮ್ಮಿಂದ ನಮ್ದು ಇದು ಬಾಳ್ವೆ ಉಜ್ವಲ ಆಗೈತೆ ಅಂತೇಳಿ ಒಳ್ಳೊಳ್ಳೆ ಸ್ಮರಣೆ ಮಾಡ್ತಿದ್ದ ಅವ ಮಗು. ಈಗಾಗಲೇ ಬೆಂಗಳೂರಾಗ ಅದಾನ, ಸುದೀಪ್ ಗೌಡ್ ಈರನಗೌಡ್ ಪಾಟೀಲ್.
ವೀಕ್ಷಕರೇ, ಶಿಕ್ಷಕರಾಗಿ ತಮ್ಮ ತಮ್ಮ ಮನದಾಳದ ಮಾತು, ತಮ್ಮ ಸೇವೆಯನ್ನು ತಮ್ಮ ನಮ್ಮ ಕಿತ್ತೂರು ವಾಣಿ ಜೊತೆಗೆ ಆ, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಧನ್ಯವಾದಗಳು. ತಮ್ಮ ಹೆಸರೇನು ಕೊನೆಯದಾಗಿ ಸರ್?
ನಮ್ಮ ಹೆಸರು ದೇಮಪ್ಪ ಉದ್ದಪ್ಪ ಪಡದಪ್ಪನವರು.
ಸಹ ಶಿಕ್ಷಕರು.
ಸಹ ಶಿಕ್ಷಕರು. ಈಗ ಸದ್ಯಕ್ಕೆ ಸೇವೆ ಸಲ್ಲಿಸುವುದು K L P S Veerapura Agasi, M K Hubballi.
ಅವರು ಸೇವೆ ಸೇರಿದ ದಿನಾಂಕ ಹನ್ನೆರಡು ಎರಡು ಸಾವಿರದ ಒಂಬೈನೂರ ತೊಂಬತ್ತು. ಒಟ್ಟು ಸೇವೆ ಮೂವತ್ತಾರು ವರ್ಷ. ಅವರು ಚಿತ್ರದುರ್ಗ ಜಿಲ್ಲೆಯ ಪೇಲೂರಹಟ್ಟಿ ಕೆಎಚ್ಪಿಎಸ್ ಶಾಲೆಯಲ್ಲಿ ಶಿಕ್ಷಕ ಸೇವೆ ಪ್ರಾರಂಭ ಮಾಡಿದರು. ಹಾಗೂ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸರ್, ಶಿಕ್ಷಕರ ಬಗ್ಗೆ ತಾವು ಅಭಿಪ್ರಾಯವನ್ನು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ಸರು ಮೊದಲಿಂದಲೂ ಅವರು ಬಾಲ್ಯದಿಂದಲೇ ಅವ್ರನ್ನ ನಾವು ನೋಡ್ತಾ ಇದ್ದೀವಲ್ಲ ರೀ, ಅವರು ಭಾಳ ಒಂದು ಕಷ್ಟ ಜೀವಿ, ಕಷ್ಟದಿಂದ ಮೇಲೆ ಬಂದವರು.
ಮತ್ತು ಅವರು ಭಾಳ ಆದರ್ಶಪ್ರಾಯವಾಗಿ ಅವರು ತಮ್ಮ ಬದುಕನ್ನು ಕಳೆದವರು. ಮತ್ತು ಅವರು ಇತ್ತಿತ್ತಲಾಗಿ ಅವರು ನಮ್ಗೆ ಅವರು ಹೊಳೆ ನಾಲಾಪುರದ ಪ್ರಧಾನ ಗುರುಗಳಿದ್ದಾಗ, ನಾವು ಕನ್ನಡ ಹೆಣ್ಮಕ್ಳು ಹೆಣ್ಮಕ್ಳ ಶಾಲೆ ಎಮ್ ಕೆ ಹುಬ್ಬಳ್ಳಿ ಪ್ರಧಾನ ಗುರುಗಳಿದ್ದಾಗ ಅವರ ಒಂದು ಆ ಒಂದು ಹುದ್ದೆಯ ಬಗ್ಗೆ ಭಾಳ ಒಂದು ಮೆಚ್ಚುಗೆ ಏನಪ್ಪ ಅಂದ್ರೆ, ಪ್ರತಿ ದಿವಸ ನಮ್ಮನ್ನು ಒಂದು ಶಾಲಾ ಸಮಸ್ಯೆಗಳ ಬಗ್ಗೆ ಹಿರಿಯ ನನ್ನ ಕಡೆಯಿಂದ ಭಾಳ ಮಾರ್ಗದರ್ಶನ ತಗೊಂಡು ತೆಗೆದುಕೊಳ್ತಿದ್ರು. ಅದು ಹೆಮ್ಮೆ ಪಡುವಂಥ ವಿಷಯ. ಈಗಿನ ಕಾಲದಾಗ ಯಾರನ್ನು ಯಾರು ಕೇಳೋದಿಲ್ಲ. ಅಂಥದ್ರೊಳಗೆ ಅವರು ರಾತ್ರಿ ಬಂದ ನನ್ನ ಪ್ರಧಾನ ಗುರು ಸೇವೆ, ಅವರು ಶಾಲೆ ಬಗ್ಗೆ ಹೇಗೆ ಮಾಡ್ಬೇಕು ಸರ, ಯಾವ ರೀತಿ ಇದು ಮಾಡ್ಬೇಕಂತಕ್ಕಂಥ ಒಂದು ನಮಗೆ ಭಾಳ ಒಂದು ಗೌರವ ಕೊಟ್ಟವರು. ತಮ್ಮ ಮಾಹಿತಿಯನ್ನು ಪಡ್ಕೊಂಡು ತಾವು ವೃತ್ತಿಯಲ್ಲಿ ಸಲಹೆ ತಗೊಳ್ತಿದ್ರು. ಇದು ಅವರು ಮೆಚ್ಚುವಂಥದ್ದು. ಮತ್ತು ಅವರು ಇನ್ನೊಂದು ಏನಪ್ಪ ಅಂದ್ರೆ, ಕೃಷಿ ಕುಟುಂಬದಿಂದ ಬಂದವರು ಆಗಿರೋದ್ರಿಂದ ಅವರು ಎಲ್ಲ ಜವಾಬ್ದಾರಿಗಳನ್ನು ಅವ್ರು ನಿರ್ವಹಿಸಿದ್ ನೋಡ್ಬೇಕಾ ನಿರ್ವಹಿಸೋದನ್ನು ನಾವು ನೋಡ್ಬೇಕಾದ್ರೆ ಅವರು ಭಾಳ ಕಷ್ಟ ಜೀವಿಗಳಂತ ಹೇಳಲಿಕ್ಕೆ ಏನು ತಪ್ಪಾಗಲಿಕ್ಕಿಲ್ಲ.
ಸಹ ಶಿಕ್ಷಕರ ಬಗ್ಗೆ ತಾವು ಕೂಡ ತಮ್ಮ ಅಭಿಪ್ರಾಯ, ತಮ್ಮ ಊರಿನವರು ಒಳ್ಳೆಯ ಒಂದು ಅವರ ಬಗ್ಗೆ, ತ ಸಂಸ್ಕಾರದ ಬಗ್ಗೆ, ಮಕ್ಕಳ ಬಗ್ಗೆ, ಶಾಲೆ ಬಗ್ಗೆ ಈಗಾಗಲೇ ಅವರು ವ್ಯಕ್ತಪಡಿಸಿದ್ದಾರೆ. ತಾವು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರ?
ಸರ್, ಈ ಶ್ರೀ ಗೌರವಾನ್ವಿತ ದೇವಪ್ಪ ಉದ್ದಪ್ಪ ಪ್ರತಾಪ್ನವರ ಸಹ ಶಿಕ್ಷಕರು, K L P S Veerapura C M K Hubballi ಈ ಶಾಲೆಯಲ್ಲಿ ಈ ಸದ್ಯಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅವರು. ನಿಜವಾಗ್ಲೂ ಇವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತಂದ್ರೆ, ಭಾಳಷ್ಟು ಸದಾ ಸರಳಜೀವಿ ಮತ್ತು ದೈವಭಕ್ತರು ಇವರು. ಪಂಢರಪುರ ಪಾಂಡುರಂಗನ ವಾರ್ಕರಿ ಮಾಲಾಧಾರಣೆ ಮಾಡ್ಕೊಂಡು ಆ ದೇವರ ಸ್ಮರಣೆಯನ್ನು ಮಾಡೋದ್ರ ಜೊತೆಗೆ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೂ ಕೂಡ ಅವ್ರ ಸಂಪರ್ಕ ಖಾಯಂ ಇರ್ತೈತಿ. ಆಗಾಗ ಸಿದ್ಧಾರೂಢ ಮಠಕ್ಕೆ ಹೋಗಿ ಕೆಲಸ ಅಲ್ಲಿಯೂ ಕೂಡ ಪುರಾಣ ಪ್ರವಚನಗಳಲ್ಲಿ ಭಾಗಿಯಾಗಿರ್ತಾರೆ. ಮತ್ತು ಮನೆಯೊಳಗೂ ಕೂಡ ಅವರು ಈ ಒಂದು ಸಿದ್ಧಾರೂಢರ ಬಗ್ಗೆ ಶ್ರಾವಣ ಮಾಸದಲ್ಲಿ ಇರ್ಬೋದು ಮತ್ತು ತಮಗೆ ಅನುಕೂಲ ಆದಾಗ ಪುಸ್ತಕಗಳನ್ನು ಮನೆಯೊಳಗೆ ಓದ್ತಿರ್ತಾರೆ. ಭಾಳ ಒಂದು ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸರಳತೆಯನ್ನು ತಮ್ಮೊಂದಿಗೆ ಮೈಗೂಡಿಸ್ಕೊಂಡು ಕೆಲಸ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಅವರು ತಮ್ಮ ಇಡೀ ಸೇವೆಯುದ್ದಕ್ಕೂ ನೀಡಿದಾರು. ಮತ್ತು ಅವ್ರು ಹೋದಂಥ ಎಲ್ಲ ಶಾಲೆಗಳಲ್ಲಿ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಐತಿ. ಅದು ನನಗೆ ಕಂಡಂಥದ್ದು ಒಂದು ಉದಾಹರಣೆ ತಮಗೆ ಹೇಳ್ಬೇಕಂತಂದ್ರೆ, ಇದೇ ವರ್ಷನ ನಮ್ಮ ಇವರು ಶರೀಫ್ ನದಾಫ್ ಸಾಹೇಬರು ಹೊಳಿನಗಲಪುರ ಶಾಲೆಗೆ ಭೇಟಿ ಕೊಟ್ಟಿದ್ರು. ಅವರು ಭೇಟಿ ಕೊಟ್ಟಾಗ ಅಲ್ಲಿ ಅವ್ರ ಜೊತೆ ಇದ್ದಂಥ ಅವರು ಡ್ರೈವರು ನಮಗೆ ಫೋನ್ ಮಾಡ್ಯಾರ, ಸರ್ ನಾವು ಇಬ್ಬರು ಕೂಡ ಇದ್ವಿ ಆ ಟೈಮ್ನಾಗ, ಅವರು ನಿಮ್ಮ ಶಾಲೆಗೆ ಬಂದಿವ್ರಿ ಸರ್ ಅಂತ ಕೆಲಸ ಹೇಳಿದಾಗ ಅಲ್ಲಿ ಅಡಿಯವ್ರು ಸಹಿತ ಇವ್ರು ಸರ್ನ ಭಾಳ ಗುಣಗಾನ ಮಾಡತ್ತಿದ್ರು ಅಂತ ಕೆಲಸ ಅನ್ನುವಂಥ ಮಾತನ್ನು ಹೇಳ್ಯಾರ. ಅಡಿಯವರು ಕೂಡ ಸರು ನಮ್ಗೆ ಭಾಳಷ್ಟು ಒಳ್ಳೆಯ ರೀತಿಯಿಂದ ನಡ್ಕೊಂಡ್ರಿಲ್ಲಿ, ನಮ್ಗೆ ತಂದಿದ್ದಂಗೆ ಇದ್ರು, ಭಾಳ ಒಳ್ಳೆಯ ಸ್ವಭಾವ ಅವ್ರದ್ದು ಸರ್ದು ಅನ್ನುವಂಥ ಮಾತನ್ನು ಭಾಳ ಪ್ರಶಂಸನೀಯವಾಗಿ ಅವ್ರು ಮಾತಾಡೋದನ್ನು ಕೂಡ ನಾವು ಆ ಸಾಹೇಬ್ರ ಮುಂದೆ ಅದನ್ನು ಒಂದು ಘಟನೆಯನ್ನು ಕೇಳಿದೆವು ನಾವು.
ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.